ಕೆಲವು ಅಚ್ಚರಿಯೊಂದಿಗೆ ಅಲ್ಪಾವಧಿಯಲ್ಲಿ ಸಂಪೂರ್ಣ ನವೀಕೃತ ಶಿಲಾಮಯಗೊಂಡ ಮೂಳೂರು ಶ್ರೀ ಪುಂಡಿತಾಯ ದೇವಸ್ಥಾನ ಗುರುಪುರಕ್ಕೆ ಹತ್ತಿರದಲ್ಲಿ ಹರಿಯುವ ಫಲ್ಗುಣಿ ನದಿಗೆ ಅನತಿ ದೂರದಲ್ಲಿ ಸುಮಾರು 2000 ವರ್ಷಗಳ ಇತಿಹಾಸವುಳ್ಳ ಮೂಳೂರು ಶ್ರೀ ಪುಂಡಿತಾಯ ಯಾನೆ ವೈದ್ಯನಾಥ ದೇವಸ್ಥಾನವಿದೆ. ಇದು ಸುತ್ತಲ ನಾಲ್ಕೂರಿಗೆ ಪ್ರಮುಖ ದೇವಸ್ಥಾನವಾಗಿದ್ದು, ಇಲ್ಲಿನ ವೈದ್ಯನಾಥ ಕಷ್ಟದಲ್ಲಿರುವ ಮಂದಿಗೆ ಕಾರಣಿಕದ ದೈವವಾಗಿದೆ. ಸಮಾಜದ ಎಲ್ಲ ವರ್ಗಗಳ ಮಂದಿಗೂ ಪೂಜನೀಯ ಸ್ಥಳವಾಗಿರುವ ಇಲ್ಲಿನ ಬಂಡಿ ಜಾತ್ರೆ ನೋಡುವುದೇ ಸೊಬಗು. ಪ್ರಕೃತಿಯ ರಮಣೀಯವಾದ ಈ ಸುಂದರ ಪ್ರದೇಶದಲ್ಲಿ ನೆಲೆಯೂರಿರುವ ವೈದ್ಯನಾಥ ದೇವಸ್ಥಾನ ಜೀರ್ಣೋದ್ಧಾರ ಪ್ರಸ್ತಾವ ಹಲವು ವರ್ಷದಿಂದ ಕೇಳಿಬರುತ್ತಿದ್ದರೂ, ಕಳೆದ ವರ್ಷ ದೈವ ನೀಡಿದ ಆದೇಶದಂತೆ ಜೀರ್ಣೋದ್ಧಾರ ಕಾರ್ಯ ಆರಂಭಿಸಲಾಗಿದೆ. ಏಪ್ರಿಲ್ ತಿಂಗಳಿನಲ್ಲಿ ಧಾರ್ಮಿಕ ವಿಧಿಗಳು ನಡೆದ ಬಳಿಕ ದೈವಸ್ಥಾನ ವಿಸರ್ಜಿಸಲಾಗಿತ್ತು ಮತ್ತು ತಾಂಬೂಲ ಪ್ರಶ್ನೆಯಲ್ಲಿ ಕಂಡುಬಂದಂತೆ ವಾಸ್ತುವಿಗೆ ತಕ್ಕಂತೆ ವಿಶೇಷ ವಿನ್ಯಾಸದಲ್ಲಿ ಸಂಪೂರ್ಣ ನವೀಕೃತ ದೈವಾಲಯ ನಿರ್ಮಾಣ ಕಾರ್ಯಕ್ಕೆ ಇಳಿಯಲಾಗಿದ್ದು, 95% ಕಾಮಗಾರಿ ಈಗಾಗಲೇ ಮುಗಿದಿದೆ. ಈ ದೈವಿಕ ಕಾರ್ಯದಲ್ಲಿ 16 ಗುತ್ತು ಮನೆತನದವರು, ಊರ 10 ಸಮಸ್ತರು, ಪರವೂರ ಮಹನೀಯರೆಲ್ಲ ಶ್ರದ್ಧಾಪೂರ್ವಕವಾಗಿ ಕೈಜೋಡಿಸಿದ್ದಾರೆ.
ಅರೆ ಓ ಮೂಡಾದಯ ಮುಳುಡು ನಿಲಯಾಯ ಶಿಲೆತ ಗುಡಿಟ ಪಿತ್ತಳೆದ ಮಾಡಿಡ ಬ್ರಹ್ಮ ಕಲಶಡ ಪ್ರತಿಷ್ಠ ನಿಖಲನ ಪೊರ್ಲತಾನದ ಗರ್ಭ ಗುಡಿಟ ಪಲ್ಗುಣಿ ತುದೇತ ಮಟ್ಟಿಲ್ದ ಬರಿಟ ಕಲಶದ ಅಭಿಷೇಕ ಶ್ರೀ ವೈದ್ಯನಾಥಗ. ಅರೆ ಓ ಮೂಡಾದಯ ಮುಳುಡು ನಿಲಯಾಯ ಶಿಲೆತ ಗುಡಿಟ ಪಿತ್ತಳೆದ ಮಾಡಿಡ. ಅರೆ ಓ ಮೂಡಾದಯ ಮುಳುಡು ನಿಲಯಾಯ ಶಿಲೆತ ಗುಡಿಟ ಪಿತ್ತಳೆದ ಮಾಡಿಡ.
ಮೂಳೂರು ಮುಂಡಿತ್ತಾಯ ದೇವಸ್ಥಾನ ಮಂಗಳೂರು ತಾಲೂಕುದ ಮೂಳೂರು ಗ್ರಾಮದ ಬರ್ಪುನ ಗುರುಪುರಡು ಉಂಡು. ನಮ್ಮ ಫಲ್ಗುಣಿ ನದಿ ತಟೊಡುಂಡು. ಎಂಗ್ಲ ದೇವಸ್ಥಾನಕ್ಕೂ ಕಮ್ಮಿ ಕಮ್ಮಿ ಬಣ್ಣ 1000 ವರ್ಷಗಳ ಮಿತ್ತ ಇತಿಹಾಸ ಉಂಡು. ಒಂದು ಒಂಜಿ ಶಿಥಿಲಾವಸ್ಥೆಯಲ್ಲಿ ಪುನಗ ಊರ್ದಕುಲು ಗುತ್ತದಕುಲು ಸೇವಾ ಮನೆತನದಕುಲು ಪೂರ ಸೇರ್ದು ಒಂದೊಂದು ಒಂಜಿ ಜೀರ್ಣಾವಸ್ಥೆಯಲ್ಲಿ ಪುಣೆನೆ ಪುನರ್ಜೀವನ ಮಲ್ಪೋಡು ಬಂದು ಒಂಜಿ ನಿಶ್ಚಯ ಮಲ್ತದು ಎಂಕುಲು ಓಯಕಾಯ ಬಂಡಿಡೆ ದೈವದ ಅಭಯ ಪ್ರದಾನ ಲೆಕ್ಕನೆ ಎಂಕುಲು ಏಪ್ರಿಲ್ 4 ಶಿಲಾನ್ಯಾಸ ಮಲ್ತದು ನೆತ್ತ ಜೀರ್ಣೋದ್ಧಾರ ಕೆಲಸ ಕೈಪಾಡಿಯ. 16 ತಾರೀಕು ಪಾದುಕಾನ್ಯಾಸ ಮಲ್ತದು ಮೇರು ಬೊಕ್ಕ ಹೆಚ್ಚಿನ ಕೆಲಸ ಪ್ರಗತಿ ಬರ್ತದೆ. ಇನಿ ಪ್ರತಿಶತ ಸ್ವಲ್ಪ ಪ್ರತಿಶತ ಕೆಲಸ ಮುಗಿದನ್ನಕ್ಕೆ ಒಂದೊಂಜಿ 2.5 ಕೋಟಿದ ಎಂಕಲ್ನ ಒಂಜಿ ಪ್ರಾಜೆಕ್ಟ್ ಉಂದು. ನೆಟ್ಟಿ ಸುತ್ತು 4 ಸುತ್ತು ಬೋಳಿ ಬರ್ಪುಂಡು. ಹತ್ತು ಬಳ್ಳಿ 4 ಸುತ್ತು ಬಳ್ಳಿ ಒಂಜಿ ರಾಜಗೋಪುರ ಉಂಡು, ರಡ್ಡು ಗರ್ಭಗುಡಿಕುಲುಂಡು, ಕೊಡಿಮಾರ ಬರ್ತದೆ, ತೀರ್ಥಬಾವಿ ಬೊಕ್ಕ ಅಯ್ಯದ ಕಲ್ಲು ಪೂರ ನೆಟ್ ಸೇರ್ದುಂಡು. ಮುಂದೆ ಎಂಕಲ ಮೂಳೂರು ಗ್ರಾಮದ ಸಮಸ್ತ ನಾಗರಿಕರ ಒಂದು ಶ್ರದ್ಧಾ ಕೇಂದ್ರ ಒಂಜಿ ಒಂಜಿ ಅಭಿಪ್ರಾಯದ ನಂಬುದು ಬತ್ತಿನ ನಕಲಿಗೆ ಇಂಬು ಕೊರ್ಪಿನ ಒಂಜಿ ಎಂಕಲ ದೈವ ಎಂಕಲ ವೈದ್ಯನಾಥೆ ಬಂಡ ಒಂಜಿ ಆಯ ಒಂಜಿ ಎಂದೇ ಬನೊಳಿ ವೈದ್ಯನೆಂದು ಭವರೋಗ ವೈದ್ಯ ಬಂದಾಗ ಬುಧರುಂಡು. ಅಂಚನೆ ಮುಂಡಿತ್ತಾಯ ಈಶ್ವರನ ಮುಂಡೋಡು ಒಂದು ಪುಟ್ಟಿನ ಎಂದು ಮುಂಡಿತ್ತಾಯ ಎಂದು ಬುಧರುಂಡು. ಅಂಚನೆ ಆಯ್ತು ಪರಿವಾರ ದೈವ ಧೂಮಾವತಿ ಬಂಟ ಬೊಕ್ಕ ಗೊಡಮಂತೆ ಜಾರಂದೆ ಮೈಸಂತೆ ಬಂದ ನಾವು ಆ ದೈವಲ್ಲ ರಾಜನ್ ದೈವಲ್ಲ ಉಲ್ಲವಲು. ಒಂದು ಎಲ್ಲ ನಮ್ಮ 2 ತಾರೀಕು ಹಿಡಿದು 7 ತಾರೀಕು ಮುಟ್ಟ ಬ್ರಹ್ಮಕಲಶೋತ್ಸವ ಉತ್ಸವ ನಡೆ ಬರಂಡು 3 ತಾರೀಕು ಶುರು ಅಂಡ. ಅಂಚನೆ ವೆರಿ 14 ಹಿಡಿದು ಬೊಕ್ಕ ಕೊಡಿ ಹಿಡಿದು ಮುಟ್ಟ ಜಾತ್ರೆ ಇರಲುಂಡು. ಅಂಚಾದ ಒಂದು ನಮ್ಮ ತುಳುನಾಡೇ ಒಂಜಿ ಪ್ರಸಿದ್ಧ ಶ್ರದ್ಧಾ ಕೇಂದ್ರ ಅದುಂಡು. 14 ಗುತ್ತು ಸೇವಾ ಮನತನದಕುಲು ಉಲ್ಲೇರು ಸಂಬಂಧ ಪಡದು. ಮೂಲು ಬಂಡ ಒಂಜಿ ತಲರ ಬನ್ನಾಯನ ಮಧು ತಾಲೆ ಬನ್ನಾಯನ ಪೂರ್ಣೀರು ಬಂದು ದುಂಬುಡು ದಿಂಚಿ ಬೈದಿನ ಕಟ್ಟು. ಐಕಾತನೆ ಮೂಲ ಆಯನ ಏತು ಗುತ್ತುಲ್ಲ ಐಟ್ ಪೂರ ನಮ್ಮ ದೈವ ಸಂಬಂಧಪಟ್ಟಿನ ಧರ್ಮ ಚಾವಡಿಲುಲ್ಲ, ಐಕ್ ಬೋಡಾಯನ ಉಜ್ಜಲ್ಲುಲ್ಲ ಉಯ್ಯಾಲೆಲುಂಡು. ಮೂಲ ಎಂಚ ಶ್ರದ್ಧಾ ಕೇಂದ್ರ ಅಂಚಿನ ಪ್ರತಿ ಒಂಜಿ ಗುತ್ತುಡ್ಲ ಸಂಕ್ರಾಂತಿ ಎಂದಿನ ಪರ್ಬ ಚೌತಿನ ಪೂರ ಎಡ್ಡೆ ನೆಟ್ಟು ಶ್ರದ್ಧೆಡ್ ಕರ್ಪು. ಜನತೆಗೆ ಪ್ರತಿಯೊರಿಯಗ್ಲ ವೈದ್ಯನಾಥನ ಬಗ್ಗೆ ಅತೀವವಾದ ಶ್ರದ್ಧೆ ಭಕ್ತಿ ನಂಬಿಕೆ ಉಂಟು.
ಮಳೆಗಾಲದ 2 ತಿಂಗಳಲ್ಲಿ ನಿಧಾನಗತಿಯಲ್ಲಿ ಸಾಗಿದ್ದ ಶಿಲಾಮಯ ಕಾಮಗಾರಿ ನಂತರದಲ್ಲಿ ಅತಿ ಕ್ಷಿಪ್ರಗತಿಯಲ್ಲಿ ಮುಂದುವರೆದಿದೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇಷ್ಟೊಂದು ವಿಶಾಲವಾದ ಮತ್ತು ಸಂಪೂರ್ಣ ಶಿಲಾಮಯವಾದ ದೈವಾಲಯ ಅಥವಾ ದೇವಾಲಯವೊಂದು ಅತಿ ದಾಖಲೆ ಅವಧಿಯಲ್ಲಿ ನಿರ್ಮಾಣವಾಗಿದ್ದರೆ ಅದು ಮೂಳೂರು ಶ್ರೀ ವೈದ್ಯನಾಥ ದೇವಾಲಯವೆನ್ನಬಹುದು. ಆರ್ಥಿಕ ಸಂಕಷ್ಟದ ಹೊರತಾಗಿಯೂ ಇಲ್ಲಿನ ಕಾಮಗಾರಿ ನಿಧಾನಗತಿಯಿಂದ ವೇಗ ಪಡೆದಿರುವುದು ಅಚ್ಚರಿ ಮೂಡಿಸುವಂತಿದೆ. ಇದು ದೈವದ ಕಾರಣಿಕವಲ್ಲದೆ ಬೇರೇನೂ ಅಲ್ಲವೆಂದು ಸ್ಥಳೀಯರು ಹೇಳಿಕೊಳ್ಳುತ್ತಿದ್ದಾರೆ.
1000 ವರ್ಷದ ಮಿತ್ತು ಉಂಡಾಯಿನ ದೈವ. ಈ ದೈವ ನಮ್ಮ ಮೂಲೆ ಭವರಾಗ ವೈದ್ಯ ಪಂಡಂಜಿನ ವೈದ್ಯನಾಥ ಪಂಡ ಮೂಲ ವಿಶಿಷ್ಟವಾಯಿನ ಅಂಜಿನ ಪಂಡ ಒಂಜಿ ಮಡ ಮಡ ಒಂಜಿ ಮಡಸ್ಥಾನ ಅವೇ ಲೆಕ್ಕ ಒಂಜಿ ಕಂಚಿನ ಸೇವೆ ಪನ್ಪಿನ ಒಂಜಿ ಜೋಕ್ಲೆ ಮಡಸ್ಥಾನ ಮಲ್ಲಕಲಿ ವಾಸಿಕ ಸಂಕಟ ಬತ್ತಲ್ಲ ಇನ್ ಪಂಡ ಪರಿಹಾರ ಅವೇ ಲೆಕ್ಕ ದುಂಬುದ ಕಾಲೋಡು ದಿಂಚಿ ಕೂಚದ ನೀರು ಕೋರಂಡ ವಿಶಾಲ ಐನ್ ಪರಪಂಡ ಅಮೃತ ಅದು ಅಕ್ಲೆಗ್ ಸುಮಾರು ಒಂಜಿ ಮೂಲು ಉದಾಹರಣೆ ಉಂಟು. ಅವತ್ತಂದು ಏತೋ ಕಾಲೋಡು ಮುದಲದ ಬಾಯಿಡು ಒಂಜಿ ಒಂಜಿ ಪೊಣ್ಣ ಬಾಲೆನು ಮುದಲೆ ಪತ್ತಿನ ಸಂದರ್ಭ ಉಳ್ಳ ಆಯ್ನು ಬುಡುಪಾದ ಮೂಲು ಈ ಕೊಡಿ ಮರತಟ್ಟು ದರ್ಶನ ಬರ್ಪಾದು ಒಂಜಿ ರಾತ್ರಿ ಒಂಜಿ ಬಗೆ ಮಲ್ಪುನ ಸಂದರ್ಭ ಆ ಒಂಜಿ ಸಂತಾನ ಊರಿದ ಬತ್ತಿ ಇನ್ನೊಂಜಿ ಆ ಒಂಜಿ ದೋಣಿಜ ಗುತ್ತನ ಸಂತಾನ ಐಟ್ ಬುಲೇದಿನ ಪನ್ಪಿನ ಒಂಜಿ ಇತಿಹಾಸ ಉಂಟು. ಅವೆಲಕ ಮೂಲು ಅಂಜಿನ ಬನ್ನಗ ತಿಮ್ಮ ಪೂಜಾರಿನ ಇಲ್ಲಲು ಒಂಜಿ ಪುಂಜೋಗು ದರ್ಶನದ ಮುಖಾಂತರ ಈ ಬತ್ತಿನಂಚಿನ ದೈವ ಕಾಲಕ್ರಮೇಣ ನಾವು ಆಣ ನೆಟ್ಟು ಪುರುಷರಿಗೆ ದರ್ಶನ ಶುರುವಾಂಡು.
ಪುರುಷರಿಗೆ
ಅವೆಲಕ ಮೂಲಕ ಸೌಹಾರ್ದ ಸಂಕೇತ ಬಣ್ಣ ಮೂಲೊಂಜಿ ಬೆಲ್ಲ ಒಂದು ಕೊರಿನಂಚಿನ ಸಂದರ್ಭಡು ಒಂಜಿ ಪಾತಿಮ ಪನ್ಪಿನ ಒಂಜಿ ಮುಸ್ಲಿಂ ಪೊಂಜೋನ್ಲ ಮಾಯ ಮಲ್ತದು ಐತ ಪಾಪೆಲ ಮೂಲು ಎದುರುಡು ಕೊಡಿ ಮರತಟ್ಟುಂಡು.
ಕೊಡಿಮರ
ಅಂಚನೆ ಈ ಊರು ವೈದ್ಯನಾಥ ಎಂದು ಪನ್ನಗ ಮುಲ್ತ ಬಂಡಿ ಮುಲ್ತರು ಜತ್ತದು ಮುಲ್ಪ ಸುರ್ಣಕಟ್ಟೆ ಅಂದುಂಡು, ಐಕ್ ಸುಣ್ಣಕಟ್ಟೆ ಅಂದಲ ಪನ್ಪೆರ್. ಅಡೆ ಮುಟ್ಟ ಬಂಡಿ ಒಯ್ತದು ವರ್ಷಗೊರ ಆ ಬಂಡಿ ಜಾತ್ರೆಲ ಆಪುಂಡು. ಅಂಚನೆ ಈ ಊರುಡು ಈ ಒಂಜಿ ದೇವಸ್ಥಾನದ ಕೆಲಸ ಮಲ್ಪುನಕುಲ ಹಿಂದೂಗಳು ಮುಸ್ಲಿಮರು ಮಾತೆರ್ಲ ಅಕಲ ಮರ ಮಟ್ಟ ಅಂಚನೆ ಕ್ರಿಶ್ಚಿಯನ್ ದಕ್ಲೆಲ್ಲ ಬಾರಿ ಮರ ಮಟ್ಟ ಕೊರ್ದು ಅಕಲ
ಕ್ರಿಶ್ಚಿಯನ್ ಎಲ್ಲ ಮಲ್ತ
ಐಕ್ಯಮತ್ತೊಡು
ಬೋಡ ದುಡ್ಡು ಕೊರ್ದು ವೈದ್ಯನಾಥಗ್ ಸರಿಯಾದ ಸಂದ ಒಂಜಿ ಅನ್ಮಂಚಿನ ಐಕ್ಯಮತೊಡು ಕೋಮು ಸೌಹಾರ್ದೊಡು ದಿನದೆಪ್ಪುನಂಚಿತ್ನ ಈ ಊರು ವೈದ್ಯನಾಥನೇ ಒಂಜಿ ದಯಾಂದ ಪನೊಲಿ.
ಐಕ್ಯಮತ್ತೊಡು
ಅಂಚದ ಪುನಗ ಕ್ಷಿಪ್ರವಾದಿ ಕೆಲಸ ಆಯ್ನಲ್ಲ ಅವು ಎಂಕಲ್ ಮುಲ್ತ ಭಕ್ತರನ್ನ ಹಿಡ್ದಚ್ಚ ವೈದ್ಯನಾಥ ಪಿರಾವುಡುಂತೊಂದ ದೇಶಕ್ತಿ ಕೊರ್ದು ಮಾತೆರೆಲ್ಲ ಈ ಕೆಲಸ ಮಲ್ಪಾಯಿ ಪನ್ಪಿನೊಂಜಿ ಬಾರಿ ಮಲ್ಲ ಎಂಕ್ಲೆ ಒಂಜಿ ಸಂಗತಿ.
ಎನ್ಮ ತಿಂಗಳು.
ಮೂಳೂರು ಪುಂಡಿತಾಯ ದೇವಸ್ಥಾನದ ಆವರಣದಲ್ಲಿ ಧೂಮಾವತಿ, ಬಂಟ ಹಾಗೂ ಪರಿವಾರ ದೈವಗಳು, ಹೊರಗಡೆ ನಾಗಬ್ರಹ್ಮಸ್ಥಾನ ಹಾಗೂ ಭವ್ಯ ಭಂಡಾರ ಮನೆ ಇದೆ. ಹತ್ತಿರದಲ್ಲೇ ನೂರಾರು ವರ್ಷಗಳ ಹಿಂದೆ ನೆಲೆಯೂರಿರುವ ಪುಂಡಿತ್ತಾಯ ದೈವದ ಅಶ್ವತ್ಥ ಕಟ್ಟೆ ಇದೆ. ಜೀರ್ಣೋದ್ಧಾರ ಸಂದರ್ಭದಲ್ಲಿ ಎಲ್ಲವೂ ಮಧುವಣಗಿತ್ತಿಯಂತೆ ನವೀಕೃತಗೊಳ್ಳುತ್ತಿದೆ. ಇಲ್ಲಿ ಈ ಬಾರಿ ಸ್ಥಾಪಿಸಿದ ನೂತನ ಕೊಡಿಮರ ಹಾಗೂ ಮಂಗಳೂರು ಹೆಂಚಿನಿಂದ ನಿರ್ಮಿಸಲಾದ ಸುತ್ತಲ ರಾಜಗೋಪುರ ಕಣ್ಮನ ಮುದಗೊಳಿಸುವಂತಿದೆ. ಬಂಡಿ ಜಾತ್ರೆ ಎಂದು ವೈದ್ಯನಾಥ ವಿರಾಜಮಾನವಾಗಿ ಊರಿನ ಗತೆಯಲ್ಲಿ ಎಳೆಯಲ್ಪಡುವ ಬಂಡಿಗೆ ಪ್ರತ್ಯೇಕ ಕೊಠಡಿ ನಿರ್ಮಿಸಲಾಗಿದೆ. ರಾಜಮಾರ್ಗದಲ್ಲಿ ದೈವಸ್ಥಾನಕ್ಕೆ ದಿಕ್ಸೂಚಿಯಂತೆ ಮಹಾದ್ವಾರ ಕಂಗೊಳಿಸುತ್ತಿದೆ. ದೈವಸ್ಥಾನದ ಆವರಣದಲ್ಲಿ ತೀರ್ಥಬಾವಿಯು ಸುಂದರ ಕೆತ್ತನೆಯೊಂದಿಗೆ ಶಿಲಾಮಯವಾಗಿದೆ. ದೈವಗಳ ಗುಡಿಯ ತಳಭಾಗ ಕುಸುರಿ ಶಿಲಾಕೃತಿಗಳು ರಾಜವೈಭವಕ್ಕೆ ಸಾಕ್ಷಿಯಂತಿದ್ದರೆ, ಮೇಲ್ಗಡೆ ಅಪೂರ್ವ ಕೆತ್ತನೆಯ ಮರ ಹಾಸಲಾಗಿದೆ. ಮೇಲ್ಚಾವಣಿಗೆ ತಾಮ್ರದ ತಗಡು ಹಾಸಲಾಗಿದ್ದು ಎಲ್ಲೆಡೆ ಬೆಳಕು ಚೆಲ್ಲುವಂತಿದೆ. ಕುಡುಪು ಮತ್ತು ಪೊಳಲಿ ದೇವಸ್ಥಾನದಲ್ಲಿ ಮೆಟಲ್ ಕುಸುರಿ ಕೆಲಸ ನಡೆಸಿರುವ ಮಂಗಳೂರು ಕಾರ್ ಸ್ಟ್ರೀಟಿನ ಗೋವರ್ಧನ್ ಮೆಟಲ್ ಹೌಸ್ನವರು ಇಲ್ಲೂ ತಮ್ಮ ಕಾರ್ಯಕೌಶಲ್ಯ ಮೆರೆದಿದ್ದಾರೆ. ಮರದ ಕೆತ್ತನೆ ಕೆಲಸದಲ್ಲಿ ವಾಮಂಜೂರು ತಿರುವೈಲಿನ ಅನಂತರಾಯ ಆಚಾರ್ಯ ಹಾಗೂ ಅವರ ಬಳಗ ಜನಮೆಚ್ಚುಗೆಗೆ ಪಾತ್ರವಾಗಿದೆ. ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಎಂಬಂತೆ ಹಲವು ಗುತ್ತಿಗೆ ಕೆಲಸದಲ್ಲಿ ಅಪೂರ್ವ ಜಾಣ್ಮೆ ಮೆರೆದಿರುವ ಸ್ಥಳೀಯರೇ ಆದ ಉಮೇಶ್ ಮುಂಡಾ ಇಲ್ಲಿನ ಕೆಲವು ಮಹತ್ವದ ಕಾಮಗಾರಿಗಳ ಮುಂದಾಳತ್ವ ವಹಿಸಿದ್ದು, ಗುತ್ತಿಗೆ ಕೆಲಸದಲ್ಲಿ ಸೈ ಎನಿಸಿಕೊಂಡಿದ್ದಾರೆ. ಜೀರ್ಣೋದ್ಧಾರದ ಮಾರ್ಗದರ್ಶಕರಾಗಿ ಹಲವು ಸಮಿತಿಗಳಲ್ಲಿ ಸಕ್ರಿಯರಾಗಿರುವ ಆಡಳಿತ ಮುಕ್ತೇಸರ ಪ್ರಮೋದ್ ಕುಮಾರ್ ರೈ, ಡಾಕ್ಟರ್ ರವಿರಾಜ್ ಶೆಟ್ಟಿ, ಎಂ ಪುರುಷೋತ್ತಮ್ ಮಲ್ಲಿ, ಕಿಟ್ಟಣ್ಣ ರೈ, ತನಿಯಪ್ಪ ಪೂಜಾರಿ, ಚಂದ್ರಹಾಸ ಪೂಜಾರಿ ಕೌಡೂರು, ಸದಾಶಿವ ಸಾಲಿಯಾನ್ ಭಂಡಾರಮನೆ, ಎಂ ಪುರಂದರಮಲ್ಲಿ, ಸುಕುಮಾರ್ ಶೆಟ್ಟಿ, ಸುಧಾಕರ್ ಶೆಟ್ಟಿ, ರವೀಂದ್ರ ಶೆಟ್ಟಿ, ಪ್ರವೀಣ್ ಶೆಟ್ಟಿ ಬೆಳ್ಳಿಬೆಟ್ಟುಗುತ್ತು, ಪ್ರೇಮನಾಥ ಮಾರ್ಲಾ, ದೇವದಾಸ್ ಆಂಚನ್, ರಾಜ್ ಶೆಟ್ಟಿ, ಯಶವಂತ್ ಕೋಟ್ಯಾನ್, ನಿತೀಶ್ ಕೋಟ್ಯಾನ್, ತುಕಾರಾಮ ಪೂಜಾರಿ, ಡಾಕ್ಟರ್ ಶಶಿಕಲಾ ಗುರುಪುರ, ಚಂದ್ರಹಾಸ ಕಾವ್ಯ, ಸದಾನಂದ ಗಾಂಭೀರ್, ಸಚಿನ್ ಅಡಪ ಮೊದಲಾದವರೆಲ್ಲ ಶ್ರದ್ಧಾಪೂರ್ವಕ ಕೆಲಸ ಮಾಡಿದ್ದೆಂದರೆ ಅದು ಅತಿಶಯೋಕ್ತಿಯಾಗಲಾರದು. ಅಬಾಲ ವೃದ್ಧರಿಂದ ಇಲ್ಲಿ ನಡೆದಿರುವ ಶ್ರಮದಾನ ಶಬ್ದಗಳಿಂದ ಬಣ್ಣಿಸಲು ಕಷ್ಟ. ಇಲ್ಲಿ ಫೆಬ್ರವರಿ 3ರಿಂದ 7ರವರೆಗೆ ಅದ್ದೂರಿ ಪ್ರತಿಷ್ಠಾ ಬ್ರಹ್ಮಕಲಶೋತ್ಸವ ಜರುಗಲಿದ್ದು, ಎಲ್ಲೆಡೆ ಬ್ಯಾನರ್, ಬಂಟಿಂಗ್ಸ್, ಕಟೌಟ್ಗಳು ರಾರಾಜಿಸುತ್ತಿವೆ. ಅಂತೆಯೇ ಬ್ರಹ್ಮಕಲಶೋತ್ಸವ ಚಂದಗಾಣಿಸಿಕೊಡುವ ನಿಟ್ಟಿನಲ್ಲಿ ಸರ್ವ ಸಮಿತಿಗಳ ಸದಸ್ಯರು ಕೆಲವು ದಿನಗಳಿಂದ ಅಹೋರಾತ್ರಿ ದುಡಿಯುತ್ತಿದ್ದಾರೆ.
ಒಂಜಿ ಕೆಲಸ ಮಲ್ಪನಲ್ಪ ಈ ಒಂಜಿ ದೇವರನ್ನ ಆರ್ಥಿಕವಾದ ಪಿದ ಹಿಡಿದು ಬೆನ್ಪಿನಕಲ್ಲ ಶ್ರಮದಾನದ ಮೂಲಕ ಮೂಲು ಪೊಂಜೋಲು ಕಾಂಡಿಡ್ದು ಇನಿ ವರ್ಷೊಡ್ಲ ಮಸ್ತ್ ಕೆಲಸ ಊರ್ದ ಜವನೆರಡ್ದು ಪೊಂಜೋಲ್ಲ ಬತ್ತದ ಮೂಲು ಆ ಶ್ರಮದಾನ ಮತ್ತು ಆ ಬರ್ಸೊಲ್ಲ ಲೆಕ್ಕ ಮಲ್ಪಂದೆ ಮೂಲು ಆಯ್ನಾತ್ ಶ್ರಮದಾನದ ಕೆಲಸಲ್ಲ ಮೂಲು ಮಲ್ತೀರಿ. ಅಕ್ಲೆಲ್ಲ ಧನ್ಯವಾದ ಪನೋಡು. ಅಂಚನೆ ಈ ತಂಡ ತಂಡೋಪತಂಡ ಅದು ಬೊಂಬಾಯಿ ಸಮಿತಿ ಉಂಡು, ಬೆಂಗಳೂರುಡುಂಡು, ಅಂಚನೆ ಊರುಡುಂಡು, ಮಾತ ಕೂಡಿಲ್ಲ ಸಮಿತಿಲಿ ಮಾತೆರ್ಲ ಒಟ್ಟಿಗೆ ಸೇರೊಂದು ಒಂಜಪ್ಪ ಜೋಕುಲ್ ಲೆಕ್ಕ ಆ ವೈದ್ಯನಾಥ ಬೆನುಪಾಯಿನೆಡ್ ಈ ಒಂಜಿ ದೇವಸ್ಥಾನ ಆಂಡನ್ ಮನ್ಪಿನಂಗ್ಲು ವಿಚಾರ ಪನೊಲಿ. ಅವೇ ನನೊಂಜಿ ವಿಶಿಷ್ಟವನ್ನ ಇಂಜಿನ ಬಂಡಾಗ ಈ ವೈದ್ಯನಾಥ ಏತ ಪುರಾತನನ ಅವೇ ಲೆಕ್ಕ ಮುಲ್ಪದೊಂಜಿ ಬರಿಟೊಂದು ಸಂಕ ಉಂಡು, ಐಕ್ 95 ವರ್ಷದ ಇತಿಹಾಸ ಉಂಟು. ಈ ವೈದ್ಯನಾಥನ ಒಂಜಿ ಸಾನಾಂಚ ಇನಿ ಜೀರ್ಣೋದ್ಧಾರ ಅಂಡ ಅವೇ ಲೆಕ್ಕ ಹೊಸ ಸಂಕಲ ಆಯನ ದಯನ ಆಯನ ಬೆರಿಕ ಹೊಸ ಸಂಕಲ ಅಲ್ಪ ಭಾರಿ ವರ್ಷದ ಬೇಡಿಕೆದ ಒಂದು ವೈದ್ಯನಾಥನ ದಯಟೆ ಒಂದು ಮನ್ಪಿನಂಜಿ ಕಾರ್ಕಳ ಮೂಡುಬಿದಿರೆದೊಂಜಿ ಬಾರಿ ಮಲ್ಲ ಒಂಜಿ ಹೆದ್ದಾರಿದ ಈ ಒಂದು ಸಂಕಲ ಆಪಿನೊಂಜಿ ಬಾರಿ ಮಲ್ಲ ಆಶ್ಚರ್ಯದ ಸಂಗತಿ.
ಒಟ್ಟು ಹೇಳುವುದಿದ್ದರೆ ಊರಿಗೆ ಸುಭಿಕ್ಷೆ ಎಂಬಂತೆ ಮೂಳೂರು ಶ್ರೀ ಪುಂಡಿತಾಯ ದೇವಸ್ಥಾನ ನವೀಕೃತಗೊಂಡು ಊರಿಗೆ ಊರೇ ಕೊಂಡಾಡುವ ರೀತಿಯಲ್ಲಿ ಎದ್ದು ನಿಂತಿದೆ. ಇದನ್ನು ನೋಡಲು ಕಣ್ಣುಗಳು ಹಾಗೂ ಬಣ್ಣಿಸಲು ಪದಗಳೇ ಸಾಲದು. ಹಾಗಾದರೆ ನೀವು ಬನ್ನಿ, ನಿಮ್ಮವರನ್ನ ಕರೆತನ್ನಿ, ಇಷ್ಟಾರ್ಥ ಪೂರೈಸಿಕೊಳ್ಳಿ, ಕಷ್ಟ ಕಾರ್ಪಣ್ಯ ನಿವಾರಿಸಿಕೊಳ್ಳಿ.